ತೊಂದರೆಯು ಬಂದಾಗ ಬಗ್ಗದಿರು ಕುಗ್ಗದಿರು, ಬಿಂದು ಮಾಧವನ ನೆನೆ ಮಾನುಷನೇ ನೀನು. ತೊಂದರೆಯು ಬಂದಾಗ ಬಗ್ಗದಿರು ಕುಗ್ಗದಿರು, ಬಿಂದು ಮಾಧವನ ನೆನೆ ಮಾನುಷನೇ ನೀನು. ಬಂಧುಗಳು ತೊರೆದರೂ ಭಯಭೀತನಾಗದಿರು, ಬಂಧುಗಳು ತೊರೆದರೂ ಭಯಭೀತನಾಗದಿರು, ಇಂದುಧರ ರಕ್ಷಿಪನು ರಾಮಚಂದ್ರ, ಇಂದುಧರ ರಕ್ಷಿಪನು ರಾಮಚಂದ್ರ. ತೊಂದರೆಯು ಬಂದಾಗ ಬಗ್ಗದಿರು ಕುಗ್ಗದಿರು, ಬಿಂದು ಮಾಧವನ ನೆನೆ ಮಾನುಷನೇ ನೀನು. ಬಂಧುಗಳು ತೊರೆದರೂ ಭಯಭೀತನಾಗದಿರು, ಇಂದುಧರ ರಕ್ಷಿಪನು ರಾಮಚಂದ್ರ, ಇಂದುಧರ ರಕ್ಷಿಪನು ರಾಮಚಂದ್ರ. ಮುಳ್ಳನ್ನು ಮುಳ್ಳಿನಿಂದಲೇ ಕೀಳು ಸಾಹಸಿಗ, ಸುಳ್ಳನ್ನು ಆಡದಿರು ತಪ್ಪಿಯೋ ನರನೆ. ಮುಳ್ಳನ್ನು ಮುಳ್ಳಿನಿಂದಲೇ ಕೀಳು ಸಾಹಸಿಗ, ಸುಳ್ಳನ್ನು ಆಡದಿರು ತಪ್ಪಿಯೋ ನರನೆ. ಕಳ್ಳನಾಗಲು ಬೇಡ ಹೆಸರನ್ನು ಕೆಡಿಸುತ್ತ, ಕಳ್ಳನಾಗಲು ಬೇಡ ಹೆಸರನ್ನು ಕೆಡಿಸುತ್ತ, ಒಳ್ಳಿದನು ಬಾಳುವನು ರಾಮಚಂದ್ರ, ಒಳ್ಳಿದನು ಬಾಳುವನು ರಾಮಚಂದ್ರ. ಮುಳ್ಳನ್ನು ಮುಳ್ಳಿನಿಂದಲೇ ಕೀಳೋ ಸಾಹಸಿಗ, ಸುಳ್ಳನ್ನು ಆಡದಿರು ತಪ್ಪಿಯೋ ನರನೆ. ಕಳ್ಳನಾಗಲು ಬೇಡ ಹೆಸರನ್ನು ಕೆಡಿಸುತ್ತ, ಒಳ್ಳಿದನು ಬಾಳುವನು ರಾಮಚಂದ್ರ, ಒಳ್ಳಿದನು ಬಾಳುವನು ರಾಮಚಂದ್ರ.